ದುರ್ನಾತದಲ್ಲಿ ಬದುಕುತ್ತಿರುವ ಇಂದಿರಾನಗರದ ನಿವಾಸಿಗಳು. ಮಾನ್ವಿ ಪಟ್ಟಣದ ಇಂದಿರಾನಗರದಲ್ಲಿ ನರಳಾಟ ಇದು. ಸಾರ್ವಜನಿಕ ಶೌಚಾಲಯದಿಂದ ನಿವಾಸಿಗಳಿಗೆ ತೊಂದರೆ. ಶಾಸಕ ಹಂಪಯ್ಯ ನಾಯಕ್ರೆ, ಮತದಾರರ ಕಷ್ಟ ಕೇಳಿ ಸ್ವಾಮಿ. ಪುರಸಭೆ ಸದಸ್ಯರಿಗೆ ಶಾಪ ಹಾಕುತ್ತಿರುವ ಇಂದಿರಾನಗರ ನಿವಾಸಿಗಳು. ಬಡಜನರಿಗೆ ಸುಳ್ಳು ಹೇಳಿ ಮತ ಪಡೆದ ನಂತರ ಸದಸ್ಯರು ಕೆಲಸ ಮಾಡಬೇಕು. ಆದರೆ ಮಾನ್ವಿ ಪಟ್ಟಣದ ಇಂದಿರಾನಗರ ಪುರಸಭೆಯ ಸದಸ್ಯರು ಕೆಲಸ ಮಾಡದ ಕಾರಣ ಶಾಪ ಹಾಕುತ್ತಾ ಸಾರ್ವಜನಿಕರು ಶೌಚಾಲಯದ ದುರ್ನಾತದ ಮಧ್ಯೆ ಜೀವನವನ್ನ ಕಳೆಯುವ ಪರಿಸ್ಥಿತಿ ಇಲ್ಲಿನ ಜನರಿಗೆ ಬಂದೊದಗಿದೆ.
ಎಲ್ಲ ವೇಸ್ಟ್ ಒಳಗೆಲ್ಲ ನಾತ ಬರಕತ್ತದ.
ಇದೆಲ್ಲ ಲ್ಯಾಟ್ರಿನ್ ರೂಮು, ಹತ್ತು ಫೀಟ್ ನೀರೈತಿ.
ಇಲ್ಲಿ ಸತ್ರೆ ಕೇಳೋರಿಲ್ಲ.
ಪೂರಾ ಸೆಪ್ಟಿಕ್ ಟ್ಯಾಂಕ್ ಮಾಡ್ಯಾರ.
ಹಾ, ಎಲ್ಲ ಹೊಲ್ಸು ಗಲೀಜ್ ಒಳಗ, ಫುಲ್ ಗಲೀಜ್ ಒಳಗ.
ವಾಸನೆ ಬರಾಕತ್ತದ. ನೀರಿನ ವ್ಯವಸ್ಥೆ ಇಲ್ಲ. ಹಂಪಾಯ ಸಾವ್ಕಾರ್ನವ್ರಿ,
ಅಂಪಾಯಿ ಸೌಕ ಅವರೇ, ಎಂ ಎಲ್ ಎ ಅವರೇ, ನೀವು ಸ್ವಲ್ಪ ತಿಳಿದು ಸ್ವಲ್ಪ ಮಾಡ್ರಿ ನಮ್ಮ ಏರಿಯಾಕ.
ಬೋಸರಾಜ್ ಅವ್ರಿ, ಶಾಖಾ ಸಬ್ಜಲ್ಲಿ
ಶಾಖ ಶಬ್ದದಲ್ಲಿ ಮಾಡಿದ್ದಿದ್ದು. ಮತ್ತ್ ಚಂದ್ರು ಕೇಳಿದ್ರೆ ಚಂದ್ರು ಇಲ್ಲ ಅಂತಾನ, ಶಾಖ ಕೇಳಿದ್ರೆ ಶಾ ಚಂದ್ರ ಅಂತಾನ.
ಚಂದ್ರು
ಹಾ, ಎಲ್ಲ ಇಲ್ಲೇ ಕುಂದಿರ್ತಾರ ಒಳಗ, ಇಲ್ಲೇ ಒಳಗೆ ಕುಂದಿರ್ತಾರ ಇದ್ರಾಗ.
ಇಲ್ಲೇ ಕಸ ಚೆಲ್ತಾರ, ಇಲ್ಲೇ ಚೆಲ್ತಾರ ಬಂದು. ಸರ್, ಹತ್ತು ಫೀಟ್ ನೀರೈತೆ ಸರ್. ಇದು ಸೆಪ್ಟಿಕ್ ಟ್ಯಾಂಕ್ ಸರ್. ಸಣ್ಣ ಮಕ್ಕಳು ಬಿದ್ರೆ ಮತ್ತೆ ಹೊರಗೆ ಬರಂಗಿಲ್ಲ, ಸತ್ತೋಗ್ತಾರ. ಯಾರಿಲ್ಲಿ ವ್ಯವಸ್ಥೆ ಮಾಡೋರಿಲ್ಲ, ನೀರಿಲ್ಲ.
ಇದ್ರಾಗ ನೀರಿಲ್ಲ, ವಾಸನೆ ಬರ್ತೈತಿ.
ಇದು ಲ್ಯಾಟ್ರಿನ್ ರೂಮ್ ಇದು. ವಾಸನೆ ಬರಾಕತ್ತದ. ನೀರ್ ತಗೊಂಡ್ ವ್ಯವಸ್ಥೆ ಇಲ್ಲ, ಏನಿಲ್ಲ. ಹಂಪಾನವ್ರೆ, ಹಂಪಾಯ್ ಸಾವ್ಕಾರ್ನವ್ರೆ, ಬೋಸರಾಜ್ನವ್ರೆ, ಆ, ನಮ್ಮ ಸಬ್ಜಲಿ ಶಾಖಾ ಚಂದ್ರು ಅವ್ರೆ, ಏನೇ ವ್ಯವಸ್ಥೆ ಇಲ್ಲ.
ಎಂ ಎಲ್ ಅವರೇ,
ಹುಡುಗರು ಸತ್ರೆ ಯಾರು ಹೊರಗ್ ಬರಂಗಿಲ್ಲ. ಸೆಪ್ಟಿಕ್ ಟ್ಯಾಂಕ್ ಹತ್ತು ಫೀಟ್ ನೀರೈತೆ ಒಳಗೆ.
ಒಳಗೆಲ್ಲ ಇದೈತೆ.
ಒಳಗೆಲ್ಲ ಹೊಲಾಸು, ಕಸ ಚೆಲ್ತಾರ.
ಶಾಸಕ ಹಂಪಯ್ಯ ನಾಯಕ್ರೆ, ನಿಮ್ಮ ಕ್ಷೇತ್ರದ ಇಂದಿರಾನಗರ ನಿವಾಸಿಗಳು ರೋಗ ರುಜಿನಗಳ ನಡುವೆ ಬದುಕುತ್ತಿದ್ದಾರೆ. ಅಂದರೆ ಇಲ್ಲಿನ ಸಮಸ್ಯೆಯನ್ನ ಕೇಳುವವರು ಯಾರು ಸ್ವಾಮಿ? ಪುರಸಭೆ ಇದ್ದರೂ ಒಂದು ರೀತಿಯಲ್ಲಿ ವ್ಯರ್ಥವಾಗಿದೆ. ಪುರಸಭೆ ಸದಸ್ಯರು ಇಲ್ಲಿನ ನಿವಾಸಿಗಳ ಪರಿಸ್ಥಿತಿ ಯಾರೂ ಕೇಳದ ಕಾರಣ ಬಡ ಜನರು ಸತ್ತರೂ ಸಹ ಸರ್ಕಾರದ ಅಧಿಕಾರಿಗಳು ಖುಷಿನಾ ಎಂದು ಜನರೇ ಕೇಳ್ತಾರೆ ಎಂದು ಮಾನ್ವಿ ತಾಲೂಕಿನ ಪರಿಸ್ಥಿತಿ ಇದು. ಈ ರೀತಿಯಲ್ಲಿ ಇರುವುದು ಅಥವಾ ಅಭಿವೃದ್ಧಿಯನ್ನ ಯಾರಾದರೂ ಮಾಡ್ತಾರಾ ಎಂದು ಜನರ ಪ್ರಶ್ನೆಯಾಗಿದೆ.
ನಮ್ಮ ಹೆಸರು ಮೊಹಮ್ಮದ್ ಸಾದಿಕ್.
ಹೌದು, ಯಾವ ಊರು ಸರ್ ನಿಮ್ಮದು?
ಮಾನ್ವಿ ಸರ್.
ಹೌದು, ಎಷ್ಟನೇ ವಾರ್ಡ್ ಸರ್?
ಎಂಟನೇ ವಾರ್ಡ್ ಸರ್.
ಹೌದು, ಏನು ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ಸರ್, ನಮಗೆ ಇಲ್ಲಿ ಲ್ಯಾಟ್ರಿನ್ ರೂಮ್ ಮಾಡ್ಯಾರ ಸರ್.
ಹ್ಞೂ.
ಸೆಪ್ಟಿಕ್ ಟ್ಯಾಂಕ್ ಹತ್ತು ಫೀಟ್ ನೀರೈತೆ ಸರ್.
ಹ್ಞೂ.
ಲ್ಯಾಟ್ರಿನ್ ಯಾರು ಕ್ಲೀನ್ ಇಲ್ಲ ಸರ್.
ಹ್ಞೂ.
ಎಲ್ಲ ವಾಸನೆ ಸರ್, ರೋಗಗಳು ಬರಾಕತ್ತಾವ ಸರ್.
ಹ್ಞೂ.
ಮೊನ್ನೆ ನಮ್ಮ ಅಮ್ಮಗೆ ಆರಾಮಿದ್ದಿಲ್ಲ, ಟೈಫಾಯ್ಡ್ ಮಲೇರಿಯಾ ಎಲ್ಲ ಅಟ್ಯಾಕ್ ಆಗಿದ್ದು. ಹದಿನೈದು ದಿನ ಆರಾಮ ಅನಾರೋಗ್ಯದಿಂದ ಬಿದ್ದಿದ್ರು ಸರ್ ಅವರು.
ಹ್ಞೂ. ಹ್ಞೂ.
ಇಲ್ಲಿ ಯಾರು ವ್ಯವಸ್ಥೆ ಮಾಡೋರು ಇಲ್ಲ ಸರ್.
ಹ್ಞೂ.
ಹಂಪ ಸಾವ್ಕಾರ ಏನು ಉದಯ ವಿಧಾನಸೌಧದಾಗಿರ್ತಾರ, ಅವ್ರೇನು ಬೋಸರಾಜರು ವಿಧಾನಸೌಧದಾಗಿರ್ತಾರ.
ಹ್ಞೂ.
ನಮ್ಮ ವ್ಯವಸ್ಥೆ ಹೆಂಗ? ನಾವು ಓಟ್ ಹಾಕಿವಿ, ನಮ್ಮ ಹಕ್ಕೈತೆ ಕೇಳೋದು, ನಾವು ಕೇಳ್ತೀವಿ.
ಹ್ಞೂ. ಹ್ಞೂ.
ನಮ್ಮ ವ್ಯವಸ್ಥೆ ಮಾಡಿಕೊಡ್ರಿ. ಇಲ್ಲಿ ಸಣ್ಣ ಸಣ್ಣ ಹುಡುಗರು ಇದಾರ, ಬಿದ್ರೆ ಯಾರು ಇದು ಮಾಡ್ತಾರ್ರಿ.
ಹ್ಞೂ. ಹ್ಞೂ.
ನಮಗೆ ಇಲ್ಲಿ ನಮಗೆ ವ್ಯವಸ್ಥೆ ಮಾಡಿ ಕೊಡ್ಬೇಕು. ಇವೆಲ್ಲ ಕ ಒಡೆದು ಬಿಡ್ಬೇಕ್ರಿ.
ಹ್ಮ್
ಅದರಿಂದ ನಮಗೆ ಏನು ಲಾಭ ಇಲ್ಲ ರೀ.
ಕಟ್ಬೇಡ ಅಂದ್ರೆ ಕಟ್ಟಾರ
ಕಟ್ ಬ
ಈಗ ಈಗ ಅಲ್ಲ ರೀ, ಈಗ ಯಾಕಂತಂದ್ರೆ ಇಷ್ಟೊಂದು ಗಲೀಜಿದೆ ಅಂದ್ಮೇಲೆ ಏನ್ ಸರ್ ಇದು?
ಹೇಳು.
ಜನರು ಸತ್ರು ಕೂಡ ಖುಷಿನಾ ಸರ್ಕಾರಕ್ಕ?
ಏನೈತೆ ಸರ್, ಅವ್ರಿಗೆ ಗೊತ್ತಿಲ್ಲ ಸರ್. ಅವ್ರು ಏನು ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊವಲ್ರು ಸರ್. ಎಷ್ಟು ಸಲ ಹೇಳಿದ್ರು ಅವ್ರು ಸಬ್ಜಲಿ ಶಾಖ ಎಷ್ಟು ಸಲ ಫೋನ್ ಮಾಡಿದ್ರೆ ಚಂದ್ರು ಅಂತಾರ, ಚಂದ್ರು ಅಂದ್ರೆ ಸಬ್ ಸಬ್ಜಲಿಗೆ ಅಂತಾರ. ಓಟ್ ಕೇಳಾಕ ಬರ್ತಾರ,
ಹ್ಮ್ ಹಾಂ
ಚಂದ್ರ ಬರ್ತಾನ ನೋಡಿ ಹೋಗ್ತಾನ.
ಓಟ್ ಕೇಳಕ್ ಬರ್ತಾರ್ರಿ. ಓಟ್ ಅವ್ರಿಗೆ ಹಾಕ್ಬೇಕ್ರಿ.
ಮತ್ತೆ ಹಾಂ
ನಾವು ಕಾಂಗ್ರೆಸ್ ಯಾವತ್ತು ಸಪೋರ್ಟ್ ಮಾಡೀವಿ ಸರ್.
ಹ್ಮ್
ಇವ್ರು ಇಷ್ಟು ಮಾಡಿಲ್ಲ ಅಂದ್ರೆ ನಮಗೆ ಲಾಭ ಏನು ಸರ್ ಅವ್ರು?
ಯಾರು?
ಇದು ಚಂದ್ರನವ್ರು ಸರ್, ಚಂದ್ರು ಶಾಖ ಇಷ್ಟು ಮಂದಿಗೆ ನಮಗೆ ಅನಾರೋಗ್ಯದಿಂದ ಬಿದ್ದರೆ ಅವ್ರು ಆರಾಮ್ ಇತ್ಕೊಂಡು ಕುಂದ್ರೆ ಹೆಂಗ್ರಿ?
ಹ್ಮ್ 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 ಹ್ಮ್
ನಾವು ಎಲ್ಲಿ ಹೋಗ್ಬೇಕು ಸರ್?
ನಮ್ಮಮ್ಮ ಕಸ ಚಲ್ಬ್ಯಾಡ್ರಿ ಅಂತ ಅಂದ್ರೆ
ಹ್ಮ್ ಹ್ಮ್ ಅಲ್ಲ ರೀ,
ಕಸ ಚೆಲ್ಬಾಡ್ರಿ ಅಂದ್ರೆ
ಚಲ್ತೀವಿ.
ಈಗ ಅಲ್ಲ ಸರ್, ಈಗ ಈ ರೀತಿಯಾಗಿ ದುರ್ನಾತ ಇದೆ, ನಿಮ್ಮ ಪರಿಸ್ಥಿತಿ ಹೆಂಗ್ರಿ?
ಹಾ,
ಈಗ ಏನಾದ್ರು ಅನಾಹುತ ಆಗಿ ಮಕ್ಕಳು ಮರಿಗಳು ಸತ್ರು ಯಾರು ಸರ್ ಹೊಣೆ ಇದಕ್ಕೆಲ್ಲ?
ಹೊಣೆ ಅವರು ಇವರೇ ಸರ್, ಬೋಸರಾಜ್ ಅವರು.
ನಮ್ಮ ಮನ್ಯಾಗ ಆರ್ ಮಂದಿ ಹುಡುಗರು.
ಹ್ಮ್
ಹಾಂ, ಬೋಸರಾಜ್ ಅವ್ರು ಹಂಪಾಯ ಸಾವ್ಕಾರ್ನವ್ರು ಏನು ಮಾಡಾಕತ್ತಾರೆ ಏನಿಲ್ಲ ಗೊತ್ತಾಗವಲ್ದು.
ಹ್ಮ್ ಹ್ಮ್
ಅವರು ಈಗ ಅವ್ರು ಐದಾರು ಅವರು ಈಗ ಮಿನಿಸ್ಟರ್ ಎಮ್ ಎಲ್ ಎ ಆಗ್ಯಾರ್ರಿ ಅವರು.
ಹ್ಮ್
ಅವ್ರ ಪೋಸ್ಟ್ನಾಗಿದ್ದಿರ ಅವ್ರು ಏನನ್ನ ಮಾಡ್ಬೇಕ್ರಿ ಅವರು.
ಹ್ಮ್
ಇಷ್ಟು ಎಲ್ಲ ಆದಿದ್ರೆ ಅವರು ಅನಾಹುತ ಏನನ್ನ ಆದ್ರೆ ಯಾರ್ರಿ ಅದ್ರ ಬಗ್ಗೆ ಕಾರಣ?
ಹ್ಮ್ ಹ್ಮ್
ಹಾಂ, ಚಂದ್ರುಗೆ ಚಂದ್ರು ಹೇಳಿದ್ರೆ ಅವರು ಸಬ್ಜಲಿ ಅಂತಾರ, ಸಬ್ಜಲಿ ಅಂದರೆ ಇವರು ಚಂದ್ರುಗೆ ಅಂತಾರ್ರಿ.
ಹ್ಮ್ ಹ್ಮ್
ಹಿಂದೆ ಮುಂದೆ ನಮ್ಗೆ ಯಾರಿಲ್ಲ ಸರ್.
ಅಲ್ಲಿ ನಿಮ್ಮ ಮನೆಗೆ ಏನು ಅನಾಹುತ ಆಗಿದಾನ? ಜ್ವರ ಗಿರ ಬಂದಿದಾವ?
ಜ್ವರ ಬಂದ ಸರ್, ಟೈಫಾಯ್ಡ್ ಬಂದ ಸರ್.
ಹಾಂ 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 ಅಲ್ಲ, ಈಗ ನಿಮ್ಮ ತಾಯಿಗೆ ಬಂದಿದ್ದಾನ?
ಸರ್ ನೋಡ್ರಿ ಸರ್, ಇಲ್ಲಿ ಡೇಟ್ ಐತಿ, ಎಲ್ಲ ಐತಿ. ನಮ್ಮ ತಾಯಿಗೆ ಬಂದದ್ರಿ ಸರ್.
ಎಷ್ಟು ದಿನ ಹಿಂದ್ಗಡೆ ಬಂದಿತ್ತು?
ಒಂದು ಮೂರು ನಾಲ್ಕು ದಿನ ಆಯ್ತು ಸರ್. ಹದಿನೈದು ದಿನ ಆರೋಗ್ಯಲಿದ್ದ ಬಂದಾರ ಸರ್.
ಹಾಂ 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 ಹ್ಞೂ
ರಿಪೋರ್ಟೂ ಐತಿ ಸರ್. ಹಾಂ, ಒಂದು ಹದಿನಾಲ್ಕು ದಿನ ಆದಮೇಲೆ ಮತ್ತೆ ಈ ಹುಡುಗಿಗೆ ಬಂದದ್ರಿ, ನನಗೆ ಬಂದದ್ರಿ ಆರಾಮಿಲ್ಲದನ, ನಮ್ಮ ಹೆಂಗಸರಿಗೆ ಬಂದದ, ಎಲ್ಲರಿಗೆ ಅನಾರೋಗ್ಯ.
ಹ್ಞೂ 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 ಹ್ಞೂ
ಇಷ್ಟು ಗಲೀಜಿದ್ರೆ ಕಸ ಗಿಸ ಎಲ್ಲಿ ತಂದು ಇಲ್ಲೇ ಹಾಕ್ತಾರೆ.
ಹ್ಞೂ
ಅನ್ನ ಗಿನ್ನ ಎಲ್ಲ ಇಲ್ಲೇ ಲ್ಯಾಟ್ರಿಂಗ್ ಮಾಡ್ತಾರೆ. ದೊಡ್ಡವರು ಸಣ್ಣವರು, ನೀರಿಲ್ಲ ಸರ್.
ಅಂದರೆ ನಿಮ್ಮ ನಮ್ಮ ಬಿಡಿಸ್ಬೇಕಂತ ಈ ಥರ ಐತಿ ಹುನ್ನಾರ ಮಾಡಿದಾರ?
ಹೌದು ಸರ್, ಬಾ ಮಾ ಮುಡಿಸ್ಬೇಕಂತ ಮಾಡಾರ ಸರ್.
ಮಾನವಿಂದ ಬಿಡಿಸ್ಬೇಕಂತ ಮಾಡಿದಾರ?
ಬಿಡಿಸ್ಬೇಕಂತ
ಹ್ಞೂ ಹ್ಞೂ
ಹ್ಞೂ,
ಮಾಡ್ಯಾರ, ರೋಗ ಬಂದು ಹೋಗಂಗ್ ಮಾಡ್ಯಾರ.
ಮತ್ತೆ ಇದು ರೋಗ ಬಂದು ಒಟ್ಟ ಜ ಮತ್ತೆ ಹಿಂಗಾದ್ರೆ ಹೆಂಗ್ರಿ ಮತ್ತೆ ಜನ ಸತ್ತರುಗಳು ಯಾರು ಕೊಣೆ?
ನಾವು ಕಸ ಚಲ್ಬ್ಯಾಡ್ರಿ ಅಂದ್ರೆ ನಿಮ್ದು ಏನೈತಿ ಅಂತಾರ, ಏನಂತಾರ ಸರ್?
ಅವ್ರು ಅವರೇ ಬೋಸರಾಜ್ ಅವರೇ ಕೊಣೆ. ಹಾಂ, ಬೋಸರಾಜ್
ಹ್ಞೂ
ನಾವು ಕಸ ಹಾ
ಅವರೇ ಕೊಣೆ ರೀ.
ಹ್ಞೂ
ಹಂಪ ಸಾಗರ್ ಏನು ಮಾಡಾಕತ್ತಾರ ಅರ್ಥ ಆಗವಲ್ದು.
ಹ್ಞೂ
ಹ್ಮ್ ನಾವ್ ಎಲ್ಲಿಗೆ ಹೋಗ್ಬೇಕು?
ಹಾಂ, ಆರಾಮ್ ಕುಂತಾರ್ರಿ ಅವ್ರು ವಿಧಾನಸಭಾದಾಗ.
ಹ್ಞೂ
ಹಾ
ನಾವು ಇಲ್ಲೇನು ಸಾಯ್ಬೇಕ್ರಿ ಇಲ್ಲಿ?
ಹ್ಞೂ
ಹಾಂ, ಇದ್ರ ಬಗ್ಗೆ ಯಾ ಯಾರು ಇದು ಮಾಡ್ತಾರ್ರಿ?
ಹಾ ನಾವ್ ಎಲ್ಲಿಗೆ ಹೋಗ್ಬೇಕು?
ಹನ್ನೆರಡು ಫೀಟ್ ನೀರು ಐತಿ ರೀ ಸೆಪ್ಟಿಕ್ ಟ್ಯಾಂಕ್.
ಹ್ಞೂ ಹ್ಞೂ ಹ್ಞೂ
ಯಾರನ್ ಸತ್ರೆ ನಮ್ಮ ಹುಡುಗರು ಮೂರೇ ಇದಾವ್ರಿ ಇಲ್ಲಿ, ಜಗ್ಗಿ ಜನ ಇದಾರೆ. ಯಾರಾಗ್ಲಿ ಸತ್ರೆ
ಮೂರು ಆರು ಇದಾವ, ಆರು ಮಂದಿ ಇದಾರ
ಹ್ಞೂ
ಯಾರು ಅದ್ರ ಬಗ್ಗೆ ಕಾರಣ ಸರ್?
ಹ್ಞೂ
ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ ಸರ್?
ನಾವ್
ಏನಮ್ಮ?
ನನ್ನ ಹೆಸರು ಜಯಮ್ಮ ಅಂತ.
ಜಯಮ್ಮ, ಯಾವೂರಮ್ಮ ನಿಮ್ಮದು?
ನಮ್ದು ಇದೇ ಊರು ಸರ್, ಮಾನೆ ಮಾನೆ
ಯಾವೂರು? ಮಾನವಿ. ಯಾವ ಏರಿಯಮ್ಮ?
ಇಂದಿರಾನಗರ.
ಇಂದಿರಾನಗರ್. ಏನು ಸಮಸ್ಯೆ ಏನಾಗಿದಮ್ಮ?
ಸಮಸ್ಯೆ ಏನಿಲ್ಲ ಸರ್, ಅದು ಗಲೀಜು ಹಾಕತ್ತದ, ಎಲ್ಲ ತೆಗಿಸ್ಬಿಡ್ಬೇಕು. ನಾವು ಕಟ್ಟಬೇಡ ಅಂದ್ರೂ ಕಟ್ಟ್ಯಾರ ಅವರು.
ಹ್ಞೂ
ಹಾಂ, ಎಲ್ಲ ಸಣ್ಣ ಹುಡುಗರು ದೊಡ್ಡವರು ಎಲ್ಲಾರು ಇದಾರೆ. ಅದು ನೀರು ಮಳೆ ಬಂದ್ರೆಗಿನ ಮೊಣ್ಕಾಲು ತನಕ ನೀರು ನಿಂದಿರ್ತಾವೆ.
ಹ್ಞೂ ಯಾವುದು?
ಇದು ಸೆಪ್ಟಿಕ್ ಟ್ಯಾಂಕಿಂದು ಇದೆಲ್ಲ ಜಲ ಐತೆ ಸರ್, ಇಲ್ಲಿ ಜೈಲ್ ಕ್ವಾರ್ಟರ್ಸ್ ಬಗಲಾಗ.
ಹಾಂ ಹ್ಞೂ
ಈ ನೀರೆಲ್ಲ ಬಂದು ನಿಂತ್ರೆ ಅದ್ರ ಮ್ಯಾಗ ಬಂಡೆ ಹೊಡೆದೋದ್ರೂ ಬಂಡೆ ಹಾಕಂಗಿಲ್ಲ.
ಹ್ಞೂ
ಹಾಂ, ಮೊನ್ನೆ ಆತ ಮೈ ಬಣ್ಣ ರೊಕ್ಕ ಕೊಟ್ಟು ಹಾಕ್ಸನ್ರಿ ಅದು ಬಂಡೆ.
ಹ್ಞೂ
ಅಷ್ಟು ಒಳಗೆ ಇಬ್ಬರು ಮನುಷ್ಯರ ಹತ್ರ ಒಳಗೈತೆ ಸರ್ ಅದು.
ಹ್ಞೂ
ಬಿದ್ರೂ ಹುಡುಗರಾಲಿ ದೊಡ್ಡವರಾಲಿ ಇದ್ರಾಗ ಸ್ಲಮ್ ಏರಿಯಾ ಅಲ್ಲ ಸರ್, ಎಲ್ಲ ಕುಡುಕರು ಎಲ್ಲರೂ ಬರ್ತಾರೆ ರಾತ್ರಿ ಯಾವಾಗ ಬೇಕು ಅವಾಗ.
ಹ್ಞೂ ಹ್ಞೂ
ಸತ್ರು ಯಾರು ಜವಾಬ್ದಾರಿ ತಗೊಂಬಂಗಿಲ್ಲ, ಯಾರಿಗೆ ಹೇಳಿದ್ರು ಏನು ಕೇಳಲ್ಲ ಸರ್.
ಅಲ್ಲ, ಇದೇನು?
ಶಾಕ್ ಅದು ತೆಗಿಸ್ಬಿಡ್ಬೇಕು ಸರ್, ಹೊಡೆದು ಬಿಡ್ಬೇಕು ಅದು.
ಹಾಂ ಹಾಂ
ಒಡದ್ ಬಿಡ್ತೀವಿ.
ಅದು ಬೇಡ ಬೇಡ, ನಮ್ಮ ಏರಿಯಾದಾಗ ಬೇಡ ಬೇಡ. ಇಲ್ಲಿ ಏನೇನು ಅಂಗಳ ಅಂಗನವಾಡಿ ಸಾಲಿ ಜಾಗ ಇರ್ಲಾರ್ದವ್ರಿಗೆ ಕೊಡ್ಲಿ ಸರ್,
ಕಟ್ಟಬೇಡ ಅಂದ್ರೆ ಕಟ್ಟಾನ ಶಾಖ ಚಂದ್ರು.
ಹಾ
ಹಾ
ಅದು ಬೇಡ. ಜಾಗ ಇರ್ಲಾರ್ದವ್ರಿಗೆ ಅಂಗನವಾಡಿ ಸಾಲಿಗೆ ಅದಕ್ಕೆ ಏನಾನ ಮಾಡ್ಲಿ.
ಹ್ಮ್ ಯಾಕ ಏನು ಸಮಸ್ಯೆ?
ಈ ಬಾತ್ರೂಮ್ ಇರಬಾರ್ದು ಇಲ್ಲಿ. ಸಮಸ್ಯೆ ಏನ್ ಸರ್? ವಾಸನೆ
ಹಾ
ವಾಸನೆ, ಯಾರು ತೊಳೋರಿಲ್ಲ, ಬಳೆಯೋರಿಲ್ಲ, ಅದಕ್ಕ
ವಾಸನೆ ಜಗ್ಗ, ತೊಳೆಯೋರಿಲ್ಲ ಬಳೆಯೋರಿಲ್ಲ,
ಹ್ಮ್
ಬಾಕ್ಲಿ ಇಲ್ಲ, ಏನೂ ಇಲ್ಲ.
ಏನೇನಿಲ್ಲ, ಎಲ್ಲ ಕಿಟಕಿ ಬಾಗ್ಲಿ ಎಲ್ಲ ಕಿತ್ಕೊಂಡ್
ಹಾ,
ಕಿಟಕಿ ಗಿಡಕಿ ಎಲ್ಲ.
ಹೋಗ್ಯಾರ ಸರ್.
ಕಿಟಕಿ ಇಲ್ಲ.
ಕುಂದ್ರಿಸಿದ್ದು ಯಾರು ಕಿತ್ಕೊಂಡ್ ಹೋಗ್ಯಾರ ನಮಗ್ ಗೊತ್ತಿಲ್ಲ.
ಹಾ
ಅವ್ರ
ಅಲ್ಲಮ್ಮ, ಈ ರೀತಿ ಸಮಸ್ಯೆ ಅನಾಹುತ ಆಗಿ ಮಕ್ಕಳು ಮರಿಗಳು ಯಾರಾದ್ರೂ ಬಿದ್ದು ಸತ್ರ ಇದಕ್ಕೆಲ್ಲ ಯಾರು ಹೊಣೆ?
ಹಾ, ಯಾರು ಇಲ್ಲ ರೀ,
ಯಾರು ಹೊಣೆ ಸರ್? ಅವರೇ ಹೊಣೆ ಸರ್, ಅವರೇ
ಹಾ
ಯಾರು ಇಲ್ಲ.
ಹೊಣೆ, ಈಗ
ಹಾ
ಹಾ
ಅವರೇ ಹೊಣೆ,
ಹಾ
ಹಾ
ಅವರೇ ಹೊಣೆ ಸರ್.
ಹಾ
ಅದು ದಾರಿ ಬೇಸಿಲ್ಲ, ಬಂಡೆ ಗಿಂಡೆ ಎಲ್ಲ ಹಂಗೆ ಬರ್ತಾರ ಕುಡುಕರು. ನಮ್ಮ ಮನ್ಯಾಗ ಗಂಡ್ರು ಕುಡುಕರ ಇದಾರ.
ಹ್ಮ್ ಹ್ಮ್
ಅದು ಬಿದ್ರೆ ಎದ್ರೆ ಯಾರು ತೋರ್ಸ್ಬೇಕು, ಯಾರು ಇದು ಮಾಡ್ಬೇಕು? ನಾವು ಇನ್ನೂರು ರೂಪಾಯಿ ಕೂಲಿ ದುಡ್ಕೊಂಡ್ ತಿಂಬೋರು, ಏನ್ ಮಾಡ್ಬೇಕು?
ಹ್ಮ್
ಇವೆಲ್ಲ ಜ್ವರ ಬಂದ್ರೆ ಹತ್ತು ಹತ್ತು ಸಾವಿರ ಹದಿನೈದು ಸಾವಿರ ದವಾಖಾನೆಗೆ ಇಟ್ರೆ ನಾವ್ ಏನ್ ತಿನ್ಬೇಕು?
ಹಾ
ಹಾ, ಕಟ್ಬೇಡ ಅಂದ್ರೂ ಇಲ್ಲಿ ಕಟ್ಟ್ಯಾರ ಅದು ಓಣ್ಯಾಗ.
ಹ್ಮ್ ಅಲ್ಲಮ್ಮ, ಈ ರೀತಿ ದುರ್ನಾತದ ಮೇಲೆ ಸರ್ಕಾರ ಏನ್ ಮಾಡ್ತದ?
ಒಂದು ಗಟಾರ ಇಲ್ಲ.
ಹಾ
ಸರ್ಕಾರ ಸರ್ಕಾರ ಏನ್ ಮಾಡಂಗಿಲ್ಲ ಸರ್. ಬರ್ತದ, ನೋಡ್ತದ, ಹೋತದ.
ಹ್ಮ್
ಓಟ್ ಹಾಕ ಕಾಲಕ್ಕಷ್ಟೇ ಬರ್ತಾರ, ಹಾಕಿ ಕೈ ಮುಗಿತಾರ.
ಅವ್ರು ಬರಂಗಿಲ್ಲ, ನಮ್ಮ ಮಾತ್ ಕೇಳಂಗಿಲ್ಲ,
ಅಂದ್ರೆ ನಿಮ್ ಕಷ್ಟ ಕೇಳೋರು ಯಾರಿಲ್ಲ?
ಯಾರಿಲ್ಲ.
ಹಾ
ಯಾರು ಬರಂಗಿಲ್ಲ,
ಮೊರಂ ಇಲ್ಲ, ಮೊರಮ ನೀರ್ ನಿಂತಾಗ ಮೊಣಕಾಲ್ ಹತ್ರ ನೀರ್ ನಿಂತಾಗ ಸರ್ ಬರ್ರಿ ಬರ್ರಿ ಅಂತ ಅವ್ರ ಮನೆ ಸುತ್ತ ತಿರುಗಿ ಟ್ರಿಪ್ ಮೊರಮ್ ಹಾಕಿದ್ರು ಹೋದ್ರು ಅಷ್ಟೇ.
ಹಾ ಹಾ ಹಾ
ಏನು ಮಾಡಿಲ್ಲ ಇಲ್ಲಿ,
ಏನು ಮಾಡಿಲ್ಲ,
ಅಂದ್ರೆ ನಿಮ್ ಕಷ್ಟ ಕೇಳೋರು ಯಾರಿಲ್ಲ?
ಯಾರಿಲ್ಲ, ಹಾ, ಯಾರು ಕೇಳಂಗಿಲ್ಲ ನೋಡಿ.
ಯಾರ್ಯಾರಿಲ್ಲ, ಯಾರು ಕೇಳಂಗಿಲ್ಲ.
ಸರ್, ನನ್ನ ಹೆಸರು ಖಾಜಾ ಹುಸೇನ್ ಸರ್, Manvi sir, Islam Nagar sir,
ಯಾವ ಊರು ಸರ್ ನಿಮ್ಮದು? ಎಷ್ಟನೇ ward sir?
ಏನೇ Indiranagar.
Islam Nagar, Indiranagar.
Indiranagar sir. ಹಾಂ ಸರ್.
ಸರ್, ಸಮಸ್ಯೆ ಏನಾಗಿದೆ?
ಸಮಸ್ಯೆ ಇಲ್ಲಿ ಬಾತ್ರೂಮ್ ಕಟ್ಟಬಾರ್ದು ಅಂದ್ರೂ ಭಾಳಷ್ಟು ಕಟ್ಟಿಬಿಟ್ಟಾರೆ, ಗೊಬ್ಬು ವಾಸಿನ ಆಗ್ಯದ ಸರ್.
ಹ್ಮ್
ಇದರಿಂದ ಯಾವ ಹುಡುಗರು, ಸಣ್ಣ ಹುಡುಗರು, ದೊಡ್ಡ ಹುಡುಗರು ಬೇನಾನ ರಾತ್ರಿ ಹೊತ್ತು ಬಿದ್ದರೆ ಇದಕ್ಕೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಸರ್.
ಹ್ಮ್
ಇದು ಏನಾಗ್ಯದ ಸರ್, ಬಾತ್ರೂಮ್ ಕಟ್ಟಬಾರ್ದು ಅಂದ್ರೆ ಕಟ್ಟಿಬಿಟ್ಟಾರ ಸರ್.
ಹ್ಮ್
ಕಟ್ಟಿ ಅದ್ರಲ್ಲಿಂದ ಬಿಲ್ಲು ತಿಂದಾರ ಸರ್. ಶಾಖ ತಿಂದಾನ, ಚಂದ್ರು ತಿಂದಾನ.
ಹ್ಮ್
ಅದು ಹೇಳ್ದಂಗೆಲ್ಲ ನಮ್ಮ ಮನ್ತನಕ್ಕೆ ಹೋಗೋ ತನಕ ಏನಂತಂದ್ರೆ ಆಯ್ತು ಆಯ್ತು ಈಗ ಕಳಿಸ್ತೀನಿ ಕಳಿಸ್ತೀನಿ ಅಂತಾರೆ, ಬರೋದಿಲ್ಲ ಒಬ್ಬರು. ಮುನ್ಸಿಪಾಲ್ಟಿ ಬರ್ತಾರೆ, ಅರ್ಧ ಮುರ್ಧ ಕಸ ತುಂಬ್ಕೊಂತಾರೆ, ಹೋಗ್ತಾರ. ಅದ್ರಲ್ಲಿಂದ ಯಾರು ಏನು ಒಂದು ಹೇಳಕ್ಕೆ ಸತ್ರ ಅದಕ್ಕೆ ನೋಡೋರಿಲ್ಲ, ಕೇಳೋರಿಲ್ಲ. ಸತ್ತ ಮ್ಯಾಕ ಬರೋ ಜನ ಇದ್ರಿ ರೀ ಕಾಂಗ್ರೆಸ್ನವರು ಎಲ್ಲ. ನಾವೆಲ್ಲ ಏನು ಮಾಡಿದ್ರೆ ಯಾವಾಗ ಓಟ್ ಬರ್ತಾರೆ, ಓಟ್ ಕೇಳ್ತಾರೆ, ಹಾಕ್ಯಂತ ಹೋಗ್ತಾರೆ, ದುಡ್ಡು ಕೊಡ್ತಂತಾರೆ, ಯಾವುದು ಕೊಡೋದಿಲ್ಲ ಸರ್. ಇದು ಲಾಟ್ರಿ ರೂಮ್ ನಮಗೆ ಇರಬಾರ್ದು ಸರ್. ಗೊಬ್ಬು ವಾಸನೆ ಆಗ್ಯದ. ಇದರಿಂದ ಸತ್ತರು ಯಾರೋ ಒಬ್ರು ಸತ್ನಪ್ಪ ಅಂದ್ರೆ ಕ್ಷಮ, ಅದಕ್ಕೆ ಯಾರು ಕಾರಣ ಸರ್?
ಹ್ಮ್
ಯಾರು ಕಾರಣ ಇಲ್ಲ ಸರ್. ಬರೋದಿಲ್ಲ, ಹೋಗೋದಿಲ್ಲ, ಏನಿಲ್ಲ. ಭಾಳ ಇಬ್ಬಂದಿಗೆ ಆಯ್ತು ಸರ್. ಅಡ್ಡ ದುಡ್ಡು ಅನ್ನ ಚಲತ್ತಾರ. ಇಲ್ಲಿ ಹೊರಗಡೆ ಕುಂದಿರ್ಬೇಕಾದ್ರೆ ಭಾಳ ತ್ರಾಸ ಆಗಿಬಿಟ್ಟದ ಸರ್ ನಮ್ಗೆ. ಒಬ್ಬ ವಾಸಿನ
ಮತ್ತೆ ಹಿಂಗಾದ್ರೆ ಇದಕ್ಕೆಲ್ಲ ಕಾರಣ ಯಾರು ಸರ್? ಇದು
ಇದಕ್ಕೆ ಯಾರು ಹಿಂಗ ಸರ್ ಏನ್ ಮಾಡ್ತಾರೆ? ಸಬ್ಜೆಲಿ ಶಾಖ ಇದು ಇವ್ರಿಬ್ರು ದುಡ್ಡು ತಿಂದು ಬಿಟ್ಟಾರೆ. ಯಾರಿಗೆ ಬೇಕು ಅವ್ರು ಪತ್ರಿಕೆಟ್ಟವ್ರಿಗೆ, ಅವರಿಗೆ ಬಂದವ್ರಿಗೆ ಏನ್ ಮಾಡ್ತಾರೆ, ಅವರಿಗೆ ರೊಕ್ಕ ತುಂಬಿ ಇವ್ರಿಗೆ ರೊಕ್ಕ ತುಂಬಿ ಏ ಆಯ್ತು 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 ಬರೀ ಹಿಂದಕ್ಕೆ ಹಾಕಾಕತ್ತಾರ ಸರ್. ಏನ್ ಇದ್ರ ಬಗ್ಗೆ ಶ್ರಮ ತಗೋಲ್ರಿ ಸರ್. ಇಲ್ಲಿಗೆ ಏನಿಲ್ಲ ಅಂದ್ರೆ ಎಂಟು ಸಲ ಹೋಗಿ ಬಂದೀನಿ ಸರ್ ನಾನು ಶಾಖನ್ ಮನೆಗೆ. ಆಯ್ತು ಈಗ ಕಳಿಸ್ತೀನಿ ಈಗ ಕಳಿಸ್ತೀನಿ ಈಗ ಕಳಿಸ್ತೀನಿ ಅಂತಂದ್ರೆ ಕಳ್ಸೇವಲ್ಲ ರೀ. ಅರ್ಧ ಮುರ್ಧ ಇದು ಮಾಡಿ ಗೊಬ್ಬಾಸನ ಹತ್ತು ನಿಮಿಷ ಬಂದು ಇಲ್ಲಿ ಕುಂತು ನೋಡಿದ್ರೆ ಬರೇವಲ್ಲ ರೀ. ಆಯ್ತು ಈಗ ಬಂದೆ ಈಗ ಬಂದೆ ಅಂತಂದ್ರೆ ಶಾಖ ಕೇಳಿದ್ರಿ ಅಂತಾರೆ, ಏ ಚಂದ್ರು ಚಂದ್ರಗೆ ಹೇಳ್ತಾನ ಅಂತಾನ. ಚಂದ್ರ ಹೋಗಿ ಕೇಳಿದ್ರೆ ಏನಂತಾರೆ, ಶಾಖನ್ ಮಾತು ಹೇಳ್ತಾರೆ. ತಾತಾವ್ ಹಿಂಗೆ ಗೇಮ್ ಮಾಡ್ತಾರೆ, ಅಡ್ಡ ದುಡ್ಡು ರೊಕ್ಕ ತಗೊಂಡು ತಿಂದುಬಿಟ್ಟಾರೆ. ಆ ಬೆಳಗಿನಪೇಟೆ ಜನದವ್ರಿಗೆ ಅವ್ರಿಗೆ ಸ್ವಲ್ಪ ದುಡ್ಡು ತಿಂದುಬಿಟ್ಟಾರೆ, ಅವ್ರಿಗೆ ಕಂಪೌಂಡರ್ ಕಟ್ಟಿಬಿಟ್ಟಾರೆ. ನಮ್ಗೆ ಇಲ್ಲಿ ಗೊಬ್ಬಾಸನ ಮಾಡ್ಲಾಕಚ್ಚಾರ. ಇದಕ್ಕೆ ಏನು ಕಾರಣ ಸರ್? ನಾಳೆ ಏನೋ ಒಬ್ಬ ಹುಡುಗ ಆಗಲಿ, ದೊಡ್ಡವರಾಗಲಿ, ಸಣ್ಣವರ ಸತ್ನಪ್ಪ ಅನ್ನೋದು ಕಾರಣ ಯಾರು ಸರ್? ಇದು ಶಾಖ ಚಂದ್ರನೇ ನೋಡಿ ಸರ್. ಇದ್ರ ಏನು ನಮಗೇನಾದ ಇದು ಇರಬಾರ್ದು ಸರ್, ಇದು ವಾಸನ. ಹ್ಞೂ.